ನೀವು ಆಲ್ಮೋಸ್ಟ್ ಬಾಗಲಕೋಟೆ ಅಥವಾ ಬೆಳಗಾವಿ ಅಥವಾ ಮೈಸೂರಿಂದ ಟ್ರಾವೆಲ್ ಮಾಡ್ತೀರ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಬೆಳಗಾವಿಯಿಂದ ಮೈಸೂರು, ಮೈಸೂರಿಂದ ಬಾಗಲಕೋಟೆಗೆ ಹೋಗುವಂಥ ಬಸವ ಎಕ್ಸ್ಪ್ರೆಸ್ ರನ್ ಆಕತಿ I C F ಕೋಚಸ್ಸಿಂದ ಅಂತೇಳಿ. ಡೇಟ್ ಒಂದು ಜುಲೈಗೆ ಇವೆಲ್ಲ ಟ್ರೈನ್ಗಳ್ದ I C F ಇಂದ ಎಲ್ ಎಚ್ ಬಿ ಕನ್ವರ್ಷನ್ ಆಗತೈತ್ರಿ. ಕೋಚ್ ಕಂಪೋಸಿಷನ್ ಚೇಂಜ್ ಆಗೈತೆ.
ಮೊದಲ ಟ್ರೈನ್ I C F ಇದ್ದಾಗ one ten maximum K M P H speed ಮೇಲೆ ಓಡ್ತಿತ್ತು. ಈಗ ಎಲ್ ಎಚ್ ಬಿ ಫೈಡ್ ಆಗಿರೋದ್ರಿಂದ ಬಸವ ಎಕ್ಸ್ಪ್ರೆಸ್ ಗುಂತಕಲ್ದಿಂದ ಸೋಲಾಪುರ್ ತನಕ one thirty maximum K M P H ಒಳಗೆ ಬರೋದ್ರಿಂದ ಬರೋ ದಿನಗಳೊಳಗ ಟ್ರಾವೆಲ್ ಟೈಮು ಕಮ್ಮಿ ಆಗುತ್ತೆ. ಹೊಸ ಎಲ್ ಎಚ್ ಬಿ ಕೋಚ್ ಒಳಗೆ ನಿಮ್ಗೆ ಅಪ್ಗ್ರೇಡೆಡ್ ಸೀಟ್ಸ್ ಗಳು ಸಿಗ್ತಾವ್ರಿ, ಮತ್ತೆ ಕಂಫರ್ಟ್ ಜಾಸ್ತಿ ಆಗುತ್ತೆ. ಮತ್ತೆ ನಿಮ್ಗೆ ಚಾರ್ಜಿಂಗ್ ಸಾಕೆಟ್ಗಳು ಈ ಹೊಸ ಎಲ್ ಎಚ್ ಬಿ ಕೋಚ್ ಒಳಗೆ ಜಾಸ್ತಿ ನೋಡಕ್ ಸಿಗ್ತಾವ. I C F ಒಳಗೆ ನಿಮ್ಗೆ ಆರ್ ಮಂದಿ ನಡಕ ಒಂದ್, ಮತ್ತೆ ಸೈಡ್ ಲೋವರ್ ಸೈಡ್ ಅಪ್ಪರ್ ನಡಕ್ ಬರೀ ಒಂದ್ ಚಾರ್ಜಿಂಗ್ ಸಾಕೆಟ್ ಸಿಗ್ತೈತ. ಸ್ಲೀಪರ್ ಒಳಗೆ ಟ್ರಾವೆಲ್ ಮಾಡತ್ತಾರ ಅಂದ್ರ ನಿಮ್ಗೆ ಆರ್ ಮಂದಿ ನಡಕ ಎರಡರಿಂದ ಮೂರ್ ಚಾರ್ಜಿಂಗ್ ಸಾಕೆಟ್, ಮತ್ತ ಎ ಸಿ ಒಳಗೆ ಟ್ರಾವೆಲ್ ಮಾಡತ್ತಾರ ಅಂದ್ರ ಪ್ರತಿಯೊಂದ್ ಸೀಟಿಗೂ ಒಂದೊಂದ್ ಚಾರ್ಜಿಂಗ್ ಸಾಕೆಟ್ ಈ ಟ್ರೈನ್ ಒಳಗೆ ನಿಮ್ಗೆ ನೋಡಕ್ ಸಿಗುತ್ತೆ. ಮತ್ತೆ ನೀವು ವಾಶ್ರೂಮ್ ಬಗ್ಗೆ ಯೋಚನೆ ಮಾಡತ್ತೀರ ಅಂದ್ರೆ ನಿಮ್ಗೆ electrolysed flush L H B coach ಒಳಗೆ ನೋಡಕ್ ಸಿಗುತ್ತೆ. ಈ ಫೀಚರ್ ನಿಮ್ಗೆ ಇರಾಕಿಲ್ಲ I C F coaches ಒಳಗೆ.
ಹೊಸ ಎಲ್ ಎಚ್ ಪಿದ ಕೋಚ್ ಕಂಪೋಸಿಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾಲ್ಕು ಜನರಲ್, ಏಳು ಸ್ಲೀಪರ್, ಆರು ತ್ರೀ ಎ ಸಿ, ಎರಡು ಟೂ ಎ ಸಿ ಈ ಟ್ರೈನ್ ಒಳಗೆ ನಿಮ್ಗೆ ನೋಡಕ್ ಸಿಗುತ್ತೆ. ಎಲ್ ಎಚ್ ಬಿ ಕನ್ವರ್ಷನ್ ಆದ್ಮೇಲೆ ಎ ಸಿ ಕೋಚಸ್ ಜಾಸ್ತಿ ಮಾಡ್ಯಾರ, ನಾನ್ ಎ ಸಿ ಕೋಚಸ್ ಕಮ್ಮಿ ಮಾಡ್ಯಾರ.